ನಮಸ್ಕಾರ Prajavani ವೀಕ್ಷಕರಿಗೆ, ವಿಶ್ವಕಪ್ ಕ್ರಿಕೆಟ್ ವಿಶೇಷ ಸಂವಾದಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಈಗ ಭಾರತ ಮತ್ತು ಪಾಕಿಸ್ತಾನ ಪಂದ್ಯ ಈ ಒಂದು ವಿಶ್ವಕಪ್ನಲ್ಲಿ ನಡೀತಾ ಇದೆ. ಈ ಕುರಿತು ಬಹಳ ಒಂದು ಆಸಕ್ತಿ ಜನರಲ್ಲಿದೆ. ಈ ಒಂದು ಪಂದ್ಯದ ಕುರಿತು ನಮ್ಮ ಜೊತೆ ಮಾತಾಡೋದಕ್ಕೆ ಇವತ್ತು ನಮ್ಮೊಂದಿಗೆ ನಮ್ಮ ಸ್ಟುಡಿಯೋದಲ್ಲಿದ್ದಾರೆ B C C I umpire Abhijit ಬೆಂಗೇರಿಯವರು. ನಮಸ್ಕಾರ ಅಭಿಜಿತ್ ಅವರೇ, ಸ್ವಾಗತ ತಮಗೆ.
ನಮಸ್ಕಾರ ಗಿರೀಶ್, ಧನ್ಯವಾದ.
ಯಾವುದೇ ವಿಶ್ವಕಪ್ ಆಗಲಿ, ಯಾವುದೇ I C C tournament ಆಗಲಿ, ಭಾರತ ಪಾಕಿಸ್ತಾನ ಎರಡೂ ಮುಖಾಮುಖಿ ಆಗೋದು ಬಹಳ ಆಸಕ್ತಿಯನ್ನು ಗಳಿಸ್ಕೊಳ್ಳುತ್ತೆ, ಅದು ಎಲ್ಲ ರೀತಿಯಿಂದಲೂ. ಆದ್ದರಿಂದ ಈ ಒಂದು ಪಂದ್ಯಕ್ಕೆ ಇಷ್ಟ್ಯಾಕೆ ಮಹತ್ವ ಅಭಿಜಿತ್ ಅವರೇ?
ಈಗ ಮೊದಲಿನಿಂದ ಎಷ್ಟು ಕ್ರಿಕೆಟ್ ಅಂದರೆ ಎಲ್ಲರಿಗೂ ಆಸಕ್ತಿ. ಅದು ಇಂಡಿಯನ್ ಫ್ಯಾನ್ಸ್ ಇರ್ಬೋದು, ಪಾಕಿಸ್ತಾನ್ ಫ್ಯಾನ್ಸ್ ಇರ್ಬೋದು, ಏಷ್ಯನ್ ಫ್ಯಾನ್ಸ್, ಅವ್ರು ಯಾವುದು ಗ್ಲೋಬಲ್ ಕ್ರಿಕೆಟ್ ಫ್ಯಾನ್ಸ್. ಎದಕ್ಕೆ ಮಹತ್ವ ಅಂತಂದರೆ, ನಾವು ಜಸ್ಟ್ ಹಂಗೆ ನಾವು ನೆನಪು ಮಾಡಿಕೊಂಡ್ರೆ, ಇಂಡಿಯಾ ಮತ್ತು ಪಾಕಿಸ್ತಾನ್ ಲಾಸ್ಟ್ ಬೈಲ್ಯಾಟ್ರಲ್ ಸೀರೀಸ್ ಆಡಿದ್ದು ಜನವರಿ ಎರಡು ಸಾವಿರದ ಹದಿಮೂರಲ್ಲಿ. ಅದಾದಮೇಲೆ ಬೈಲ್ಯಾಟ್ರಲ್ ಸೀರೀಸ್ ಆಗಿಲ್ಲ. ಅದಕ್ಕೆ ನೀವು ನಾವು ನೋಡ್ತಾ ಇರ್ಬೋದು, ಎಲ್ಲ I C C tournament ಎರಡು ಸಾವಿರದ ಹದಿನಾಲ್ಕರಿಂದ ಯಾವ I C C ಟೂರ್ನಮೆಂಟ್ಸಲ್ಲೂ ಇಂಡಿಯಾ ಮತ್ತು ಪಾಕಿಸ್ತಾನ್ ಒಂದೇ ಗ್ರೂಪಲ್ಲಿ, ಒಂದೇ ಪೂಲಲ್ಲಿ ಇರುತ್ತೆ.
ಹ್ಞೂ
ಸೊ ಈ ಥರ ಇರುವಾಗ ಏನು ಮೇನ್ ಇಂಟೆನ್ಷನ್ is intensity, ಆ ಗೇಮ್ ಬಗ್ಗೆ ಎಷ್ಟು ಇಂಪಾರ್ಟೆನ್ಸ್ ಅಂತ ಅದು ತೋರಿಸ್ಕೊಡುತ್ತೆ. ಯಾಕಂದ್ರೆ ತುಂಬ ಫ್ಯಾನ್ ಫಾಲೋಯಿಂಗ್ ಇದ್ದಾರೆ, ಇಂಡಿಯನ್ ಫ್ಯಾನ್ಸು, ಪಾಕಿಸ್ತಾನ್ ಫ್ಯಾನ್ಸ್ ಆಯಿತು, ಎಲ್ಲದಕ್ಕೂ ಎಲ್ಲರೂ whole world is looking forward to India Pakistan game. So ಆದ್ದರಿಂದ it is very exciting exciting ಪಂದ್ಯ ಆಗಲಿದೆ ಅಂತ ಹೇಳ್ಬೋದು.
ಬೇರೆ ಬೇರೆ ಕಾರಣಗಳಿದೆ, ರಾಜಕೀಯ ಕಾರಣ ಇರ್ಬೋದು, ಜಿಯೋ ಪೊಲಿಟಿಕಲ್ ಇದು ಇರ್ಬೋದು.
ಹ್ಞೂ
ಅದರೆಲ್ಲ ಆಚೆ ನೋಡಿದರೆ ಕ್ರಿಕೆಟಲ್ಲೂ ಕೂಡ ಪಾಕಿಸ್ತಾನ ಜೊತೆಗಿನ ಪೈಪೋಟಿಯ ಬಹಳಷ್ಟು ಸಂದರ್ಭಗಳು ಮತ್ತು ಬಹಳಷ್ಟು ಒಳ್ಳೊಳ್ಳೆಯ ಗೇಮ್ಗಳನ್ನು ನಾವು ನೋಡಿದ್ದೇವೆ. ಅದೇ ರೀತಿ ಈ ಸರ್ತಿಯ ಒಂದು ಮ್ಯಾಚ್ ಕೂಡ ಆಗುತ್ತಾ? ಅದೇ ಒಂದು ದೊಡ್ಡ ಕಾಂಪಿಟೇಷನ್ ಥರನೇ ಈ ಸರ್ತಿನೂ ಮ್ಯಾಚ್ ಆಗುತ್ತಾ? ಈಗ ಇನ್ನೊಂದು ಬಹಳ ಮುಖ್ಯವಾದ ಕುತೂಹಲ ಅಂತಂದರೆ, ಪಾಕಿಸ್ತಾನ ಈ ಟೂರ್ನಮೆಂಟಲ್ಲಿ ಎಲ್ಲ ಪಂದ್ಯಗಳನ್ನು ಶ್ರೀಲಂಕಾದಲ್ಲೇ ಆಡ್ತಾ ಇದೆ, ಅವರಿಗೆ ಅದು ನ್ಯೂಟ್ರಲ್ ವೆನ್ಯೂ.
ಹೌದು. ಹ್ಞೂ
ಆದ್ದರಿಂದ ಈಗಾಗಲೇ ಅವರು ಎರಡು ಪಂದ್ಯ ಕೊಲಂಬೋದಲ್ಲಿ ಆಡಿದ್ದಾರೆ.
ಹೌದು ಹೌದು
ನಮಗೆ ಇದು ಅಂದರೆ ಇಂಡಿಯಾ ತಂಡಕ್ಕೆ ಇದು ಮೊದಲನೇ ಓವರ್ಸೀಸ್ ಪಂದ್ಯ, ಜೊತೆಗೆ ಫಸ್ಟ್ ಮ್ಯಾಚ್ ಅವರಲ್ಲಿ ಕೊಲಂಬೋದಲ್ಲಿ ಆಡಬೇಕು.
ಓವರ್ಸೀಸ್ ಪಂದ್ಯ. ಹ್ಞೂ ಕರೆಕ್ಟ್.
ಇದು ಅವ್ರಿಗೆ ಅಡ್ವಾಂಟೇಜಾ, ನಮಗೆ ಯಾವ ಥರ ಸವಾಲು?
ನೀವು ಹೇಳ್ದಂಗೆ ಪಾಕಿಸ್ತಾನ್ ತನ್ನ ಎಲ್ಲ ಪಂದ್ಯಗಳನ್ನು ಶ್ರೀಲಂಕಾದಲ್ಲಿ ಆಡ್ತಾ ಇದೆ. ಸೊ ಶ್ರೀಲಂಕಾ ಹೋಮ್ ಅಂತ ಹೇಳ್ಬೋದು ಅವ್ರಿಗೆ. ಇಂಡಿಯಾಗೆ ಏನು ಸವಾಲು ಅಂದರೆ, ನಾವು ಲಾಸ್ಟ್ ಮ್ಯಾಚ್ ಡೆಲ್ಲಿಯಲ್ಲಿ ಆಡಿದ್ದೀವಿ. ಡೆಲ್ಲಿಯಲ್ಲಿ ಈವ್ನಿಂಗ್ ವಿಂಟರ್, ಅಲ್ಲಿಂದ ಡೈರೆಕ್ಟ್ ನಾವು ಕೊಲಂಬೋಗೆ ಹೋಗ್ತಾಯಿದ್ವಿ. ಕೊಲಂಬೋ ಅಲ್ಲಿ ಹ್ಯೂಮಿಡ್ ವೆದರ್ ಕಂಡೀಷನ್ನು, ಈಗ ನಾವು ನೋಡಿದ ವೆದರ್ ಫೋರ್ಕಾಸ್ಟು ಇದೆ. ಇದೆಲ್ಲ ಫಸ್ಟ್ ವೆದರ್ ಅಡ್ಜಸ್ಟ್ ಮಾಡೋದು ಒಂದು ಚಾಲೆಂಜ್ ಆದರೆ, ಇನ್ನೊಂದು ಏನು ಇಂಪಾರ್ಟೆಂಟ್ ಅಂದರೆ ನಾವು ಮ್ಯಾಚ್ ಆಡ್ತಾ ಇರೋದು ಪ್ರೇಮದಾಸ ಸ್ಟೇಡಿಯಮಲ್ಲಿ. ಶ್ರೀ ಪಾಕಿಸ್ತಾನ ಮುಂಚೆದ ಎರಡು ಪಂದ್ಯ ಕೊಲಂಬೋಲ್ಲಿ ಆಡಿದೆ, ಬಟ್ ಪ್ರೇಮದಾಸಲ್ಲಿ ಆಡಿಲ್ಲ. ಸಿಂಹಳೀಸ್ ಕ್ಲಬ್ ಸ್ಪೋರ್ಟ್ಸ್ ಕ್ಲಬ್ಬಲ್ಲಿ ಆಡಿದ್ದಾರೆ.
ಸ್ಪೋರ್ಟ್ಸ್ ಕ್ಲಬ್.
ಸೊ ಎರಡೂ ತಂಡಗಳು ಫಸ್ಟ್ ಟೈಮ್ ಈಗ ಆಡ್ತಾ ಇದೆ. ಇದ್ರ ಮುಂಚೆ ಇಂಡಿಯಾ ಮತ್ತು Pakistan, India first last time ಪ್ರೇಮದಾಸಲ್ಲಿ ಆಡಿದ್ದಂದರೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಶಿಖರ್ ಧವನ್ ಕ್ಯಾಪ್ಟನ್ ಇದ್ದಾಗ ಆಡಿದರು.
ಹ್ಞೂ ಹ್ಞೂ
ಸೊ ಪಾಕಿಸ್ತಾನ್ ಲಾಸ್ಟ್ ಟೈಮ್ ಪ್ರೇಮದಾಸ ಸ್ಟೇಡಿಯಮಲ್ಲಿ ಆಡಿದ್ದಂದರೆ ಎರಡು ಸಾವಿರದ ಹದ್ ಹದಿನೈದರಲ್ಲಿ ಶಾಹಿದ್ ಅಫ್ರಿದಿ ಕ್ಯಾಪ್ಟನ್ಸಿಲಿ. ಸೊ ಈ ಎರಡೂ ತಂಡಗಳಿಗೂ ಹೊಸ ಪಿಚ್ಚೇ ಅದು, ಹೊಸ ಪಿಚ್, ಹೊಸ ಗ್ರೌಂಡು. ಸೊ ಈ ಥರ ಇರುವಾಗ ಮತ್ತು ನಾ ಹೇಳ್ದಂಗೆ ವೆದರ್, ಈಗ ನಾವು ನೋಡ್ದಂಗೆ ಲೋ ಪ್ರೆಷರ್ ಬೇ ಆಫ್ ಬೆಂಗಾಲಲ್ಲಿ ಇರುವಾಗ ಇರೋದ್ರಿಂದ ವೆದರ್ ಫೋರ್ಕಾಸ್ಟ್ ಚಾಲೆಂಜಿಂಗ್ ಆಗಂಗೆ ಇರುತ್ತೆ. ನಾವು ಇಂಟ್ರಪ್ಷನ್ಸು, ಸ್ಟಾಪೇಜಸ್ ಏನಾದರೂ ನೋಡ್ಬೋದು ಈ ಪಂದ್ಯದಲ್ಲಿ. ಎನಿವೇ ಪ್ಲೇಯಿಂಗ್ ಕಂಡೀಷನ್ ಪ್ರಕಾರ ಅರವತ್ತು ನಿಮಿಷ ಎಕ್ಸ್ಟ್ರಾ ಟೈಮ್ ಇದೆ, ಬಟ್ ಸ್ವಲ್ಪ ಇಂಟ್ರಪ್ಷನ್ಸ್ ಆಗ್ಬೋದು ಅನ್ಸುತ್ತೆ ಈ ಈ ಮ್ಯಾಚಲ್ಲಿ.
ಹಾಂ ಅದೇ ಈಗ ಮಳೆ ಬಂದರೆ ಯಾವ ಥರ ಪ್ಯಾಟರ್ನ್ ಬರುತ್ತೆ?
ಈಗ ಮೊದಲು ಮೊದಲು ಅರವತ್ತು ನಿಮಿಷ ಲಾಸ್ ಆದರೆ ಏನೂ ಓವರ್ಸ್ ಕಟ್ಟಾಗಲ್ಲ.
ಸಪೋಸ್
ಯಾಕಂದರೆ I C C playing condition World Cup ಪ್ರಕಾರ ಸಿಕ್ಸ್ಟಿ ಮಿನಿಟ್ಸ್ ಎಕ್ಸ್ಟ್ರಾ ಟೈಮ್ ಅಂತ ಇದೆ. ಅದರ ನಂತರ ಪ್ರತಿ ಫೋರ್ ಪಾಯಿಂಟ್ ಟೂ ಫೈವ್ ಮಿನಿಟ್ಸಿಗೆ ಒಂದೊಂದು ಓವರ್ ಕಟ್ ಆಗ್ತಾ ಹೋಗುತ್ತೆ.
ಈಗ ಎರಡೂ ಕಡೆ ನೋಡೋದಾದರೆ ನಮ್ಮ ನಮ್ಮಲ್ಲೂ ಒಳ್ಳೆ ಸ್ಪಿನ್ನರ್ಗಳಿದ್ದಾರೆ, ಅವರಲ್ಲೂ ಒಳ್ಳೆ ಸ್ಪಿನ್ನರ್ಗಳಿದ್ದಾರೆ. ಇದನ್ನು ಒಂದು ಸ್ಪಿನ್ ಪೈಪೋಟಿ ಅಂತಲೇ ಹೇಳ್ಬೋದಾ ಈ ಮ್ಯಾಚ್ನ?
ಹೌದು, ಖಂಡಿತವಾಗಿ. ಯಾಕಂದರೆ ನಾವು ಹಿಂದಿಂದು ಮ್ಯಾಚ್ ನಾವು ನೋಡಿದಾಗ ಪ್ರೇಮದಾಸ ಸ್ಟೇಡಿಯಮಲ್ಲಿ ಮೂರು ಪಂದ್ಯ ಹಿಂದೆ ಏನಾಯಿತು, ಮ್ಯಾಕ್ಸಿಮಮ್ ಸ ಏಯ್ಟಿ ಪರ್ಸೆಂಟ್ ಬೌಲಿಂಗ್ ಅಟ್ಯಾಕ್ ಸ್ಪಿನ್ನರ್ಸಿಂದ ಮಾಡಿದ್ದಾರೆ. ಸೊ ಎಲ್ಲ ಯಾರು ಟೀಮ್ ಸ್ಪಿನ್ನರ್ಸ್ ಚೆನ್ನಾಗಿ ಮಾಡಿದ್ದಾರೆ ಅವ್ರು ಗೆದ್ದಿದ್ದಾರೆ. ಅದು ಶ್ರೀಲಂಕಾ ವರ್ಸಸ್ ಐರ್ಲೆಂಡ್ ಆಗಿರ್ಬೋದು, ಆಸ್ಟ್ರೇಲಿಯಾ ಐರ್ಲೆಂಡ್ ಆಗಿರ್ಬೋದು, ಆಸ್ಟ್ರೇಲಿಯಾ ಜಿಂಬಾಬ್ವೆದು ಆಗಿರ್ಬೋದು. ಇನ್ನೊಂದು ಏನು ನೋಡ್ಬೇಕು ನಾವು ಇದರಲ್ಲಿ ಅಂದರೆ, ಪಿಚ್ ಸ್ವಲ್ಪ ಚಾಲೆಂಜಿಂಗ್ ಇರುತ್ತೆ ಬ್ಯಾಟ್ಸ್ಮನಿಗೆ, ಅಷ್ಟು ಫ್ರೀಯಾಗಿ ಫ್ಲೋ ರನ್ಸ್ ಬರೋಲ್ಲ. ಸೊ ಲಾಸ್ಟ್ ಮೂರು ಪಂದ್ಯದಲ್ಲಿ ಪ್ರೇಮದಾಸ ಸ್ಟೇಡಿಯಮಲ್ಲಿ ಫಸ್ಟ್ ಬ್ಯಾಟಿಂಗ್ ಮಾಡಿದವರು ಸಫಲವಾಗಿ ರನ್ಸ್ ಡಿಫೆಂಡ್ ಮಾಡ್ಕೊಂಡು ಗೆದ್ದಿರೋದು. ಸೊ ಅದೊಂದು ನಮಗೆ ತಲೆಯಲ್ಲಿ ಇರಬೇಕಾಗತ್ತೆ. ವೇರಿನ್ ಇಂಡಿಯನ್ ಕಂಡೀಷನ್ಸಲ್ಲಿ ನಾವು ಮಾತಾಡಿದ್ದು ಎಲ್ಲ all teams like to chase ಅಂತ, ಫಸ್ಟು ಫೀಲ್ಡಿಂಗ್ ಮಾಡಿ ಆಮೇಲೆ ಇದು. ಬಟ್ ಇಲ್ಲಿ ನಾವು ಹಿಸ್ಟ್ರಿ ಹೇಳುತ್ತೆ ಡಿಫೆಂಡ್ ಮಾಡ್ಕೊಳ್ಳೋದು ಈಸಿ ಅಂತ. ಸ ಏಳು ಗಂಟೆ ಪಂದ್ಯ ಇರೋದ್ರಿಂದ ಡ್ಯೂ ಫ್ಯಾಕ್ಟ್ರು ಇರುತ್ತೆ, ಬಟ್ ನಾರ್ಮಲಿ ಪಿಚ್ ಏನು ಚ ಕಂಡೀಷನ್ಸ್ ಚೇಂಜ್ ಆಗಲ್ಲ. ಸೊ ಪ್ರೆಷರ್ ಫಸ್ಟ್ ಬ್ಯಾಟಿಂಗ್ ಆಡೋದು ಉತ್ತಮ ಅಂತ ಹಿಸ್ಟ್ರಿ ಹೇಳುತ್ತೆ, ಸ್ಟ್ಯಾಟಿಸ್ಟಿಕ್ಸ್.
ಟಾಸ್ ಗೆದ್ದವರು ಫಸ್ಟ್ ಬ್ಯಾಟಿಂಗ್ ತೊಗೊಂಡ್ರೆ ಮುಂದೆ ಒಳ್ಳೆಯದು.
ಹಾಂ, ಹೌದು.
ಅದ್ರ ಜೊತೆಗೆ ಈಗ ಟೀಮ್ ಕಾಂಬಿನೇಷನನ್ನು ಯಾವ ಥರ ಮಾಡಿದರೆ ಅಲ್ಲಿ ವರ್ಕೌಟ್ ಆಗುತ್ತೆ ಅನ್ನೋ ನಿರೀಕ್ಷೆ?
ಓಕೆ, ಈಗ ಮೋಸ್ಟ್ಲಿ ಅಭಿಷೇಕ್ ಶರ್ಮಾ ಫಿಟ್ ಆಗಿದ್ದಾರೆ ಅನ್ಸುತ್ತೆ. ಅಭಿಷೇಕ್ ಶರ್ಮಾ ಫಿಟ್ ಆದರೆ ಒಳ್ಳೆ ನ್ಯೂಸ್ ಇಂಡಿಯಾಗೆ. ಸಂಜು ಸ್ಯಾಮ್ಸಂಗ್ ಜಾಗದಲ್ಲಿ ಅವ್ರು ಬರ್ತಾರೆ. ಮೋಸ್ಟ್ಲಿ ಇದು ಸ್ಪಿನ್ ಸಪೋರ್ಟ್ ಇರೋ ಪಿಚ್ಚಿಂದ ನಮ್ಗನ್ಸತ್ತೆ mostly Washington Sundar batting allrounder Rinku ಸಿಂಗನ್ನು ರೀಪ್ಲೇಸ್ ಮಾಡ್ಬೋದು ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ಆಸ್ ಆಫ್ now ನಮ್ಗೆ ಆ ಥರ ಎರಡು ಅನಿಸುತ್ತೆ, ಗೊತ್ತಿಲ್ಲ. But pitch India bold decision ತೊಗೊಳ್ತಾರಾ? ಯಾಕಂದರೆ ನಮ್ಮ ಹತ್ರ ಎರಡು ಫಾಸ್ಟ್ ಬೌಲಿಂಗ್ ಆಲ್ರೌಂಡರ್ಸ್ ಇದ್ದಾರೆ, ಶಿವಮ್ ದುಬೆ ಮತ್ತು ಹಾರ್ದಿಕ್ ಪಾಂಡ್ಯ.
ಹಾರ್ದಿಕ್ ಪಾಂಡ್ಯ.
ಸಪೋಸ್ ಅವ್ರಿಗೆ ನಾವು ಬ್ಯಾಕ್ ಮಾಡಿ ಅಲಾಂಗ್ ವಿತ್ ಬುಮ್ರಾ ಹೋದರೆ ಒಂದು ಆಪ್ಷನ್ ಗೊತ್ತಿಲ್ಲ, ಹರ್ಷದೀಪನ್ ಜಾಗದಲ್ಲಿ ಕುಲ್ದೀಪ್ ಯಾದವ್ ಆಡಿಸಿದ್ರೆ ಎಕ್ಸ್ಟ್ರಾ ಎರಡು ಸ್ಪಿನ್ನರ್ ಆಗ್ತಾರೆ, ಅಭಿಷೇಕ್ ಶರ್ಮಾ ಪ್ಲಸ್ ಕುಲ್ದೀಪ್. ಸೊ ಇಂಡಿಯಾ ಯಾವ ಥರ ಈ ಟೂರ್ ಈ ಮ್ಯಾಚ್ಗೆ ಪ್ಲ್ಯಾನ್ ಮಾಡುತ್ತೆ ಅನ್ನೋದು ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ.
ಈಗ ಪಾಕಿಸ್ತಾನ ಟೀಮ್ ಅಂದ ತಕ್ಷಣ ಈ ಸರ್ತಿ ಬಹಳ ಒಂದು ಗಮನ ಸೆಳೆದಿರುವಂಥ ವಿಷಯ ಅಂತಂದರೆ ಉಸ್ಮಾನ್ ತಾರಿಕ್ ಅವರ ಬೌಲಿಂಗ್ ಆ್ಯಕ್ಷನ್.
ಹ್ಞೂ ಹಾಂ ಓಕೆ
ಅವರು ಪಾಸ್ ಆಗಿ ಬೌಲಿಂಗ್ ಹಾಕ್ತಾ ಇರೋದು ಭಾಳ ಚರ್ಚೆ ಮತ್ತು ಸೋಷಿಯಲ್ ಮೀಡಿಯಾದಲ್ಲಂತೂ ಸಿಕ್ಕಾಪಟ್ಟೆ ಅದ್ರ ಬಗ್ಗೆ ಮೀಮ್ಸ್ಗಳು, ರೀಲ್ಸ್ಗಳು ಬರ್ತಾ ಇದೆ.
ಹಾಂ ಹ್ಞೂ
ನೀವು I P ಎಲ್ನಲ್ಲಿ ಫಸ್ಟ್ ಕ್ಲಾಸ್ ಮ್ಯಾಚಸ್ಸಲ್ಲಿ ಸಾಕಷ್ಟು ಅಂಪೈರಿಂಗ್ ಮಾಡಿ ಅನುಭವ ಇರುವಂಥ ಅಂಪೈರ್.
ಹ್ಞೂ
ಈ ಒಂದು ಆ್ಯಕ್ಷನ್ ಬಗ್ಗೆ ರೂಲ್ ಏನು ಹೇಳುತ್ತೆ, ಇದು ಯಾವ ಥರ ಲೆಜಿಟಿಮೇಟ್ ಅಂತ ಅನಿಸುತ್ತೆ?
ಹಾಂ, ಈಗ ಮೊದಲು ನೀವು ಹೇಳ್ದಂಗೆ ಉಸ್ಮಾನ್ ತಾರಿಕ್ ಎಲ್ಲ ಈಗ ಸೋಷಿಯಲ್ ಮೀಡಿಯಾ ಎಲ್ಲದರಲ್ಲೂ ವೈರಲ್ ಆಗಿದ್ದಾರೆ because of the mystery bowling action, ಅವರ ಪಾಸ್ ಅಂತ ನಾವು ಹೇಳ್ತೀವಿ. ಏನಂದರೆ ಎಮ್ ಸಿ ಸಿ ಅವ್ರ I C ಸಿಯಲ್ಲಿ ಪಾಸ್ ಬಗ್ಗೆ ಏನೂ ಬರೆದಿಲ್ಲ. So may be grey area ಅಂತ ಇರ್ಬೋದು. ಬಟ್ ಏನು ಇನ್ನೊಂದು ಏನು ನಾವು ನೆನ್ಪಿಟ್ಕೋಬೇಕಂದ್ರೆ, ಅವ್ರು ಉಸ್ಮಾನ್ ತಾರಿಕ್ ಬೌಲಿಂಗ್ ಎಲ್ಲ ನಾವು ಮ್ಯಾಚ್ ಎಲ್ಲ ಮ್ಯಾಚ್ ನೋಡ್ತಾ ಇದ್ದೀವಿ, ಪ್ರತಿ ಬಾಲ್ ಕೂಡ ಅವ್ರು ಪಾಸ್ ಮಾಡೇ ಹಾಕ್ತಾರೆ.
ಹ್ಞೂ
ಸೊ ಇದೇನು ಅವರು ಡಿಸ್ಗೈಸ್ ಮಾಡೋ ಥರ ಇಲ್ಲ ವೇರಿಯೇಷನ್ ಥರ ಏನಿಲ್ಲ. ನಾವು ಏನು ಕ್ರಿಕೆಟಿಂಗ್ ಲ್ಯಾಂಗ್ವೇಜಲ್ಲಿ ಹೇಳಿದರೆ ಸ್ಟಾಕ್ ಡೆಲಿವರಿ ಅಂತ ಹೇಳ್ತೀವಿ. ಸೊ ಎವ್ರಿ ಬಾಲ್ ಅವ್ರು ಅದೇ ಥರ ಹಾಕ್ತಾ ಇದ್ದಾರೆ. ಯಾವ ಬಾಲ್ ಅಕಸ್ಮಾತ್ ಅವರು ಪಾಸ್ ಮಾಡ್ದೇ ಬೌಲಿಂಗ್ ಮಾಡಿದರೆ ಅದೇ ವೇರಿಯೇಷನ್ ಆಗುತ್ತೆ ಈಗ.
ಹ್ಞೂ ಹ್ಞೂ
ಸೊ ಈ ಥರ ಇರುವಾಗ it is okay, it is permitted ಅಂತ ಅನ್ಸುತ್ತೆ. As
side arm side arm bowling ಮಾಡ್ತಾರಲ್ಲ,
side arm bowling law ಏನು ಹೇಳುತ್ತೆ, above the level of the shoulder ಅಂತ ಹೇಳುತ್ತೆ. ಈ ನಮ್ಮ ಶೋಲ್ಡರ್ ಲೆವೆಲ್ಗಿಂತ ಕೈ ಮೇಲೆ ಬರಬೇಕು ಅಂತ. ಬಟ್ ಅದೆಲ್ಲ keenly T V umpire observe ಮಾಡ್ತಾ ಇರ್ತಾರೆ, ಮ್ಯಾಚ್ ರೆಫ್ರಿ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ನಾವು ಟಿ ವಿಯಲ್ಲಿ ನೋಡಿದ ಪ್ರಕಾರ ಅವ್ರ ಶೋಲ್ಡರ್ ಲೆವೆಲ್ಗಿಂತ ಕೈ ಮೇಲೇ ಹೋಗ್ತಾ ಇದೆ. ಸೊ ಅದೇನು ಪ್ರಾಬ್ಲಮ್ ಏನಿಲ್ಲ ಅಂತ ಹೇಳಿ ಅನ್ಸುತ್ತೆ.
ಬಟ್ ಬ್ಯಾಟ್ಸ್ಮನ್ನಿಗೆ ಇದು ಯಾವ ಥರ ಚಾಲೆಂಜ್ ಆಗುತ್ತೆ ಅವರ ಆ್ಯಕ್ಷನ್?
ಈಗ ನೋಡಿ, ನಾವು ಎರಡು ಸಾವಿರದ ಹನ್ನೊಂದು ವರ್ಲ್ಡ್ ಕಪ್ಪಲ್ಲಿ ಮುತ್ತಯ್ಯ ಮುರಳೀಧರನ್ ನಾವು ಇಂಡಿಯನ್ ಟೀಮ್ ಫೇಸ್ ಮಾಡಿದ್ವಿ.
ಹ್ಞೂ
ಸೊ ಅದು ಒಂದು ಯುನೀಕ್ ಬೌಲಿಂಗ್ ಆ್ಯಕ್ಷನ್ ಇತ್ತು. ಆಮೇಲೆ ನಾವು ಡೈಲಿ ನಮ್ಮ Indian team day in day out ಬೇರೆ ಥರ ಸ್ಪಿನ್ನರ್, ಈಗ ವರುಣ್ ಚಕ್ರವರ್ತಿ ಆಯಿತು, ಎಲ್ಲರಿಗೂ ನಾವು ಫೇಸ್ ಮಾಡ್ತೇವೆ. ಆ್ಯಸ್ ಅನ್ ನಮ್ಮ as an Indian team Indian team ಅಷ್ಟೊಂದೇನು ತಲೆ ಕೆಡಿಸ್ಕೊಳ್ಳಲ್ಲ ಅನ್ಸುತ್ತೆ. It is ಅವ್ರಿಗೆ ಗೊತ್ತಿದೆ, ಯಾಕಂದ್ರೆ ಇಷ್ಟೊಂದು ಡೇಟಾ, ಇಷ್ಟೊಂದು ಸ್ಟಡಿ ವೀಡಿಯೋಸ್ ಇರೋದ್ರಿಂದ ಇಷ್ಟೊತ್ತಿಗೆ ಇಂಡಿಯನ್ ಟೀಮ್ ಆಲ್ರೆಡಿ ಅವ್ರ ಬೌಲಿಂಗಿಗೆ ಸ್ಟಡಿ ಮಾಡಿರ್ತಾರೆ. ಸೊ ಇಂಡಿಯನ್ ಟೀಮ್ ಎರಡನೇ ವಿಚಾರ ಇಲ್ಲದೇ ಫ್ರೀಯಾಗಿ ಆಡ್ತಾರೆ ಅವ್ರು ಅವ್ರ ಬೌಲಿಂಗಿಗೆ.
ಈಗ ನಮ್ಮ ಇಂಡಿಯಾದ್ದು ಮೊದಲನೇ ಎರಡು ಮ್ಯಾಚಿನ ಬಗ್ಗೆ ಮಾತಾಡಿದರೂ ಕೂಡ ಅಲ್ಲಿ ಭಾಳ ಈಸಿ ವಿನ್ ಅಂತ ಏನು ನಮ್ಗೆ ಸಿಗಲಿಲ್ಲ.
ಹ್ಞೂ ಹೌದು,
ಸ್ವಲ್ಪ ಆದರೂ ನಾವು ಕಷ್ಟಪಡಬೇಕಾಯ್ತಲ್ಲಿ ಕೆಲವು ಸೆಕ್ಷನ್ಸಲ್ಲಿ.
ಹ್ಞೂ ಹ್ಞೂ
ಅದನ್ನು ನೋಡಿದರೆ ಪಾಕಿಸ್ತಾನ ಟೀಮನ್ನು ನಾವೆಷ್ಟು ಗಂಭೀರವಾಗಿ ತಗೋಬೇಕು ಮತ್ತು ಯಾವ ಲೆವೆಲ್ಲಿಗೆ ನಮ್ಮ ಟೀಮ್ ಕಾಂಬಿನೇಷನ್ ಆಗಲಿ ಮತ್ತು ಸ್ಟ್ರಾಟಜಿ ಆಗಲಿ ಇರಬೇಕು ಅಂತ ಅನಿಸುತ್ತೆ.
ಮೊದಲನೇದು ಪಿಚ್ ಚಾಲೆಂಜಿಂಗ್ ಆಗಿರುತ್ತೆ. ಇಂಡಿಯಾ ಅಲ್ಲಿರೋ ಪಿಚ್ ಥರ ಇರಲ್ಲ ಇದು. ನಾವು ಹೇಳ್ದಂಗೆ ಸ್ಪಿನ್ನರ್ಸ್ ಫ್ರೆಂಡ್ಲಿ ಇರುತ್ತೆ. ಯಾಕಂದ್ರೆ ನಾವು ಹಿಂದಿನ ಮ್ಯಾಚೆಲ್ಲ ನೋಡಿದ್ದೀವಿ, ಪಾಕಿಸ್ತಾನ ಸೆಕೆಂಡ್ ಓವರಿಂದಾನೇ ಸ್ಪಿನ್ನರ್ ಶುರು ಮಾಡಿದರು ಅವರು. ಇಪ್ಪತ್ತು ಓವರಲ್ಲಿ ಹದಿನಾರು ಓವರ್ ಸ್ಪಿನ್ನರ್ಸೇ ಹಾಕಿದ್ದಾರೆ. ಅವ್ರ ಹತ್ರ ಮೂರು ಆಫ್ ಸ್ಪಿನ್ನರ್ ಇದ್ದಾರೆ, ಕ್ಯಾಪ್ಟನ್ ಇನ್ಕ್ಲೂಡಿಂಗ್, ಎರಡು ಲೆಗ್ ಸ್ಪಿನ್ನರ್ ಇದ್ದಾರೆ, ಒಂದು ಲೆಫ್ಟ್ ಆರ್ಮ್ ಸ್ಪಿನ್ನರ್ ಇದ್ದಾರೆ. ಅವ್ರು ಆ ಕಾಂಬಿನೇಷನಲ್ಲಿ ಆಡ್ತಾ ಇದ್ದಾರೆ. ಸೊ ನಾವು ಯಾವ ಥರ ಸ್ಪಿನ್ನಿಗೆ ಚೆನ್ನಾಗಿ ಆಡ್ತೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ನಮ್ಮ ಇಂಡಿಯನ್ ಟೀಮು ಫಿಯರ್ಲೆಸ್ ಕ್ರಿಕೆಟ್ ಆಡ್ತಾ ಇದ್ದೀವಿ. ನಾವೇನಂದರೆ we go, ನಾವು ರನ್ಸ್ ಫ್ಲೋಗೆ ಫಾಸ್ಟಾಗಿ ಆಡೋಕ್ಕೆ ಹೋಗ್ತೀವಿ. ಮೇ ಬಿ ಈ ಪ್ರೇಮದಾಸ ಪಿಚ್ ಅಷ್ಟು ಬ್ಯಾಟಿಂಗ್ ಫ್ರೆಂಡ್ಲಿ ಇರಲಿಕ್ಕಿಲ್ಲ, ಸ್ವಲ್ಪ ನಾವು ಸ್ಟ್ರಾಟಜಿ ಚೇಂಜ್ ಮಾಡ್ಕೋಬೇಕನ್ಸತ್ತೆ. ಮೇ ಬಿ ಇನ್ನೊಂದೇನೆಂದರೆ ಇದು ಎಂಬತ್ತರಿಂದ ಎಂಬತ್ತೈದು ಮೀಟ್ರ್ ಬೌಂಡ್ರಿ, ದೊಡ್ಡ ಬೌಂಡ್ರಿ ಇದು.
ಹ್ಞೂ
ನಾರ್ಮಲಿ ನೀವು ಟಿ ಟ್ವೆಂಟಿ ಮ್ಯಾಚಸಲ್ಲಿ ನೋಡೋ ಥರ ಸ್ವಲ್ಪ ಚಿಕ್ಕ ಬೌಂಡ್ರಿ ಅಲ್ಲ.
ಹ್ಞೂ
ಸೊ ನೀವು ಸಿಕ್ಸ್ ಫೋರ್ ಹೊಡೆಯೋದು ಅಷ್ಟು ಈಸಿ ಆಗಲ್ಲ ಲಾಂಗ್ ಬೌಂಡ್ರಿ ಇರೋದ್ರಿಂದ. ಸೊ ನಾವು ಜಾಸ್ತಿ ಸಿಂಗಲ್ಸ್ ಡಬಲ್ಸ್ ಸಿಂಗಲ್ಸ್ ಡಬಲ್ಸ್ ಆ ಪ್ಲ್ಯಾನ್ ಮೋಸ್ಟ್ಲಿ ಆ ಥರ ಇಂಡಿಯನ್ ಟೀಮ್ ಅಪ್ರೋಚ್ ಮಾಡುತ್ತೆ ಅನ್ಸುತ್ತೆ.
ನಾವು ಪಾಕಿಸ್ತಾನ ಬೌಲಿಂಗ್ ಯೂನಿಟ್ ನೋಡಿದರೆ ಅಲ್ಲಿ ಎಕ್ಸ್ಪೀರಿಯನ್ಸ್ಡ್ ಪೇಸ್ ಬೌಲರ್ ಇದ್ದಾರೆ, ಶಾಹಿನ್ ಶಾ ಅಫ್ರಿದಿ, ಮತ್ತು ಸ್ಪಿನ್ನರಲ್ಲೂ ಕೂಡ ಚೆನ್ನಾಗಿದ್ದಾರೆ ಅವರು, ಮೊಹಮ್ಮದ್ ನವಾಜು, ಸಯಾಮ್ ಅಯೂಬು,
ಹ್ಞೂ ಹೌದು ಹೌದು ಹ್ಞೂ ನವಾಜ್ ಇದ್ದಾರೆ, ಶದ್ ಹ್ಞೂ
ಫಾಸ್ಟ್ ಬೌಲರ್ ಸಲ್ಮಾನ್ ಮಿರ್ಜಾ ಅಂತಲೂ ಇದ್ದಾರೆ. ಅವರು ಫಸ್ಟ್ ಮ್ಯಾಚಲ್ಲಿ ಮೂರು ವಿಕೆಟ್ ಹಾಕಿದ್ರು.
ಹೌದು. ಹ್ಞೂ
ಇದು ನಮ್ಮ ಬ್ಯಾಟಿಂಗಿಗೆ ಯಾವ ಥರ ಸವಾಲಾಗ್ಬೋದು ಇವರೆಲ್ಲ?
ನಮ್ಮ ಬ್ಯಾಟಿಂಗ್ ಆ ಥರ ಫಾಸ್ಟ್ ಬೌಲರ್ಸ್ ಏನು ಸವಾಲು ಆಗಲ್ಲ. ನಾವು fast bowlers regularly I C C ಗೇಮ್ಸಲ್ಲಿ ನೀವು ನಾವು ನೋಡಿದ್ದೀವಿ ಯಾವ ಥರ ಶಹೀನ್ ಅಫ್ರಿದಿ ಆಗಿರ್ಬೋದು, ಫಾಸ್ಟ್ ಬೌಲರ್ ಆಗಿರ್ಬೋದು, ನಾವು ಆಡ್ಕೊಳ್ತೀವಿ. ನಾವು ಯಾವ ಥರ ಸ್ಪಿನ್ನರ್ಸಿಗೆ ಅಪ್ರೋಚ್ ಮಾಡ್ತೀವಿ, ಯಾವ ಥರ ನಾವು ಮಿಡ್ಲ್ ಓವರ್ಸ್ ಪ್ಲ್ಯಾನ್ ಮಾಡ್ತೀವಿ, ನಾವು ಮೇಂಟೈನಿಂಗ್ the run rate, ಅದು ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಈಗ ನಾವು ಈಗ ವರ್ಲ್ಡ್ ಕಪ್ ಮ್ಯಾಚಸ್ ಏನೇನು ಇಂಡಿಯಾದಲ್ಲಿ ನಡೆದಿದೆಯೋ ನಾವು ಸ್ಟ್ಯಾಟಿಸ್ಟಿಕ್ಸ್ ನೋಡಿದರೆ spinners runs per over eight point five runs per over ಕೊಡ್ತಾ ಇದ್ದಾರೆ.
across all teams. But ಅದೇ ಸ್ಟ್ಯಾಟಿಸ್ಟಿಕ್ಸ್ ನಾವು ಶ್ರೀಲಂಕಾಲ್ಲಿ ನಡೀತಿರೋ ಮ್ಯಾಚಸ್ ನೋಡಿದರೆ ಸ್ಪಿನ್ನರ್ಸು ಸೆವೆನ್ ಪಾಯಿಂಟ್ ಟೂ ಅಷ್ಟೇ ಕೊಡ್ತಾ ಇದ್ದಾರೆ. ಸೊ ಇದೇ ಸ್ಟ್ಯಾಟಿಸ್ಟಿಕ್ಸ್ ನಮಗೆ ಹೇಳುತ್ತೆ ಸ್ಪಿನ್ಗೆ ಆಡೋದು ಸ್ವಲ್ಪ ಚಾಲೆಂಜಿಂಗ್ ಆಗಿರುತ್ತೆ ಅಂತ. ಸೊ ನಮ್ಮ ಬೇಸಿಕ್ ನಮ್ಮದು ಇಂಡಿಯನ್ ಅಪ್ರೋಚ್ ಮಿಡ್ಲ್ ಓವರ್ಸಲ್ಲಿ ಯಾವ ಥರ ನಾವು ಮೂವ್ ಮಾಡ್ತೀವಿ, ಸಿಕ್ಸ್ ಟು ಸೆವೆಂಟೀನ್ ಓವರ್ಸ್, ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಹ್ಞೂ ಹ್ಞೂ ಈಗ ನಮ್ಮ ಮಿಡ್ಲ್ ಆರ್ಡರ್ ಬಗ್ಗೆ ಮಾತಾಡೋದಾದರೆ, ಈ ಸ್ಪಿನ್ ಹೆಚ್ಚಾಗಿ ಫೇಸ್ ಮಾಡೋದೇ ಮಿಡ್ಲ್ ಆರ್ಡ್ರಲ್ಲಿ.
ಹ್ಞೂ ಹೌದು.
ಮಿಡ್ಲ್ ಆರ್ಡ್ರಲ್ಲಿ ನಾವು ಸಪೋಸ್ ಸೂರ್ಯ Suryakumar Yadav ಮತ್ತು ಹಾರ್ದಿಕ್ ಪಾಂಡ್ಯ, ಶಿವಮ್ ದುಬೆ, ಇವರ ಒಂದು ರೆಸ್ಪಾನ್ಸಿಬಿಲಿಟಿ ಭಾಳ ದೊಡ್ಡದು.
ಹ್ಞೂ ಹ್ಞೂ ಹ್ಞೂ
ಹಾರ್ದಿಕ್ ಪಾಂಡ್ಯಾಗೆ ನಾವು ಲಾಸ್ಟ್ ಮ್ಯಾಚಲ್ಲಿ ನೋಡಿದ್ವಿ, ಅವರು ಹಾಫ್ ಸೆಂಚುರಿ ಹೊಡೆದ್ರು.
ಹೌದು ಹೌದು
ಅದರಿಂದಾಗಿ ನಮಗೆ ಒಂದು ಸ್ಕೋರು, ಫೈಟಿಂಗ್ ಸ್ಕೋರ್ ಬಂತು, ಟೂ ಹಂಡ್ರೆಡ್ ಪ್ಲಸ್ ಸ್ಕೋರ್.
ಕರೆಕ್ಟ್. ಹೌದು ಹೌದು.
ಅದೇ ಒಂದು ಲಯ ಮುಂದುವರೆದ್ರೆ ಅಥವಾ ಮುಂದುವರಿದೇ ಹೋದರೆ ಡೌನ್ the order ಅವರ ಕಾಂಟ್ರಿಬ್ಯೂಷನ್ ಯಾವ ಥರ ಇರಬೇಕಾಗುತ್ತೆ?
ಹ್ಞೂ ಹ್ಞೂ ಯಾರಾದರೂ ಒಬ್ಬರು ಆ್ಯಂಕರ್ ಇನ್ನಿಂಗ್ಸ್ ಆಡಲೇಬೇಕಾಗತ್ತೆ, ಕೊನೆವರೆಗೂ ನಿಂತು ಆಡಲೇಬೇಕಾಗತ್ತೆ. ಬೇರೆ ಪಿಚ್ ಥರ ಬಂದು ಹೊಡೆದು ಒಂದು ಇಪ್ಪತ್ತು ರನ್ ಹೊಡೆದು ಔಟಾಗಿ ಆ ಥರ ಈ ಪಿಚ್ಚಲ್ಲಿ ಆಗಲ್ಲ. ಯಾರಾದರೂ ಟಾಪ್ ಫೋರ್ ನಮ್ಮ ಒನ್ ಟೂ ತ್ರೀ ಫೋರಲ್ಲಿ ಯಾರಾದರೂ ಆ್ಯಂಕರ್ ಇನ್ನಿಂಗ್ಸ್ ಎಂಡ್ವರೆಗೆ ನಿಂತು ಆಡಲೇಬೇಕಾಗತ್ತೆ. ಆ ಥರ Indian teams batting strategy plan ಮಾಡುತ್ತೆ ಈ ಮ್ಯಾಚ್ಗೆ. ಯಾಕಂದರೆ ಅಷ್ಟು ಹೋದ ಕೂಡಲೇ ಈಸಿಲಿ ರನ್ಸ್ ಬರೋ ಥರ ಪಿಚ್ ಅಲ್ಲ ಇದು. So someone should play around one top order batsman ಅಂತ ಆ ಥರ ಇದೆ.
ಸೊ ಆರಂಭದಿಂದಲೇ ರನ್ ಬರಲ್ಲ ಅಂತಂದರೆ ಅಭಿಷೇಕ್ ಶರ್ಮಾ, ಇಶಾನ್ ಕಿಶನ್ ಕಾಂಬಿನೇಷನಲ್ಲೂ ಸ್ವಲ್ಪ ಅವರು ತಾಳ್ಮೆ ತೊಗೋಬೇಕು ಅಂತೀರಾ?
ಹ್ಞೂ ಯಾರಿಗಾದ್ರೂ ಒಬ್ಬರಾದರೂ ಹೊಡೆಯಕ್ಕೆ ಹೋಗ್ತಾರೆ. ಬಟ್ ಸಡನ್ಲಿ ಈಗ ನಾವು ನಾರ್ಮಲ್ ಏನು ನೋಡಿದ್ದೇವೆ, ಸಪೋಸ್ ಒನ್ ಓವರ್ ರನ್ಸ್ ಬಂದಿಲ್ಲ ಅಂದರೆ ಈಗ ಪ್ರೆಷರ್ ರಿಲೀಸ್ ಶಾಟ್ ಅಂತ ಹೇಳಿ ನಾವು ಫೋರ್ ಒಂದು ಹೊಡೆದು ಒಂದು ಸಿಕ್ಸ್ ಹೊಡೆದು ಆ ಥರ, ಮತ್ತು ಅಗೇನ್ ನಾವು net run rate back on track ಆಗ್ತಾಯಿತ್ತು. ಬಟ್ ಈ ಪಿಚ್ಚಲ್ಲಿ because eighty eighty five meters boundary ಇರೋದ್ರಿಂದ ಬೌಂಡ್ರಿ ಹೊಡೆಯೋದು ಸ್ವಲ್ಪ ಕಷ್ಟ. ಸೊ ಅವಾಗ ನಾವು ಸಿಂಗಲ್ಸ್ ಡಬಲ್ ಸಿಂಗಲ್ಸ್ ಡಬಲ್ಸಿಂದನೂ ಆಡಬೇಕು. ಸೊ ನಾವು ಪ್ಲ್ಯಾನ್ ಬಿಗೂ ರೆಡಿ ಇರಬೇಕು ಅಂತ ನಾನು ಹೇಳ್ತಾ ಇರೋದು.
ಈ ಬೇರೆ ಮ್ಯಾಚ್ಗಳದ್ದು ಬೇರೆ ಥರ ಆಗುತ್ತೆ, ಆದರೆ ಇಂಡಿಯಾ ಪಾಕಿಸ್ತಾನ ಅಂದ ತಕ್ಷಣ ಎಕ್ಸ್ಟ್ರಾ ಪ್ರೆಷರ್ ಇರುತ್ತೆ.
ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಅದು ಔಟ್ಸೈಡ್ ಅಭಿಮಾನಿಗಳಿಂದ ಇರ್ಬೋದು, ಮೀಡಿಯಾ ಇರ್ಬೋದು, ಒಟ್ಟಾರೆ ಪ್ರೆಷರ್ ಜಾಸ್ತಿನೇ ಇರುತ್ತೆ ಟೀಮ್ಗಳ ಮೇಲೆ.
ಹಾಂ ಹಾಂ ಹಾಂ
ಈ ಒಂದು ಪ್ರೆಷರಲ್ಲಿ ಕ್ಯಾಪ್ಟನ್ಸಿ ಮೇಲೆ ಏನು ಎಫೆಕ್ಟ್ ಆಗುತ್ತೆ? ಈಗ ಸೂರ್ಯ ಆಗಿರ್ಬೋದು, ಆ ಕಡೆ ಸಲ್ಮಾನ್ ಆಗ ಆಗಿರ್ಬೋದು, ಕ್ಯಾಪ್ಟನ್ಸಿ ಮೇಲೆ ಯಾವ ಥರ ಅದು ಪ್ರೆಷರ್ ಬಿಲ್ಡಪ್ ಆಗುತ್ತೆ ಮತ್ತು ಆ ಟೈಮಲ್ಲಿ ಅವ್ರು ಅದನ್ನು ಯಾವ ಥರ ಮ್ಯಾನೇಜ್ ಮಾಡ್ತಾರೆ?
ಹ್ಞೂ ಈಗ ನೋಡಿ, ಬೇಸಿಕ್ಲಿ ಪ್ರೆಷರ್, ಮೀಡಿಯಾ, ಫ್ಯಾನ್ಸು ಇದೆಲ್ಲ ನಾವು ನೋಡಿದ್ದೀವಿ, ಓದಿದ್ದೀವಿ. ಬಟ್ ಪ್ಲೇಯರ್ಸ್ ಎಲ್ಲ ಪ್ರೊಫೆಷ್ನಲ್ ಪ್ಲೇಯರ್ಸ್, ಅವ್ರಿಗೆಲ್ಲ ಇದೆಲ್ಲ ಎಫೆಕ್ಟ್ ಆಗಲ್ಲ. ಯಾಕೆ once they get into the zone of game, ಅವ್ರಿಗೆ it is just another game ಅಂತ ಆ ಥರ ಇರುತ್ತೆ. ಸೊ ಈಗ ಸಲ್ಮಾನ್ ಆಗ ಆಗ್ಬೋದು, ಇಲ್ಲ ಸೂರ್ಯಕುಮಾರ್ ಯಾದವ್ ಆಗಿರ್ಬೋದು, ಅವ್ರಿಗೆ ಯಾವ ಥರ ಪ್ರೆಷರ್ ಏನು ತೊಗೊಳಲ್ಲ. They go by ಅವ್ರು ಬೌಲರ್ ಯಾರಂತ ನೋಡಲ್ಲ, ಬಾಲ್ ನೋಡಿ ಆಡ್ತಾರೆ. ಬ್ಯಾಟ್ಸ್ಮನ್ ಯಾರಂತ ನೋಡಲ್ಲ, ಬ್ಯಾಟ್ ಸ್ಟಂಪ್ ನೋಡಿ ಬಾಲ್ ಹಾಕ್ತಾರೆ. ಸೊ ಆ ಥರ. ಸೊ ಆ್ಯಸ್ ಅ ಪ್ಲೇಯರ್ ಅವ್ರಿಗೆ ಪ್ರೆಷರ್ ಎಲ್ಲ ಆಚೆ ಇದೆ, ನೋಡೋರಿಗೆ ಪ್ರೆಷರ್ ಇದೆ, ಮಾತಾಡೋರಿಗೆ ಪ್ರೆಷರ್ ಇದೆ, ಬಟ್ ಆಡೋರಿಗೆ ಪ್ರೆಷರ್ ಇಲ್ಲ. ಆಡೋರಿಗೆ ಅವ್ರಿಗೆ ಗೊತ್ತಿದೆ ಏನು ಮಾಡಬೇಕು ಅಂತ, ಪ್ರೊಫೆಷ್ನಲ್ ಸ್ಕಿಲ್ ಸೆಟ್ ಇದೆ, ಆ ಪ್ರಕಾರ ಆಡ್ತಾರೆ.
ಸಪೋಸ್ ಆಗಲೇ ಮಾತಾಡಿದ್ರಿ, ಮಳೆ ಬಂದರೆ ಲಾಸ್ಟ್ ಕಟ್ ಆಫ್ ಓವರ್ಸ್ ಏನಿರುತ್ತೆ?
ಹ್ಞೂ ಹ್ಞೂ ಅದು I C C playing condition ಪ್ರಕಾರ ಇರುತ್ತೆ. ಏಳು ಗಂಟೆಗೆ ಆಟ ಶುರು, ಅದು ಮಿನಿಮಮ್ ಐದು ಓವರ್ ಆಗಬೇಕಾಗತ್ತೆ to constitute a match.
ಹಾಂ,
So ಅದು ಮ್ಯಾಚ್ಗಿಂತ ಮುಂಚೆ match T V umpire, third umpire calculate ಮಾಡಿ ಎರಡು ಟೀಮ್ಸ್ಗೆಲ್ಲ ಇನ್ಫಾರ್ಮ್ ಮಾಡಿರ್ತಾರೆ.
ಈಗ ಇಷ್ಟೆಲ್ಲ ನೀವು ಮಾಹಿತಿ ಕೊಟ್ರಿ, ಆ ಕಡೆ ಇಂಡಿಯಾದಲ್ಲಿ ಎಷ್ಟು ಟೀಮ್ ಇದೆ, ಈ ಕಡೆ ಪಾಕಿಸ್ತಾನದಲ್ಲಿ ಎಷ್ಟು, ಯಾವ ಥರ ಟೀಮ್ ಬರ್ಬೋದು, ಪಿಚ್ ಕಂಡೀಷನ್ ಏನು, ವೆದರ್ ಕಂಡೀಷನ್ ಏನು, ಇದೆಲ್ಲವನ್ನೂ ನೋಡಿ ಒಂದೇ ಮಾತಿನಲ್ಲಿ ಹೇಳೋದಾದರೆ ಗೆಲುವಿನ ಅವಕಾಶ ಯಾರಿಗೆ ಜಾಸ್ತಿ ಇದೆ?
ಹ್ಞೂ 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 ಆ್ಯಸ್ ಅ ನ್ಯೂಟ್ರಲ್ ಪರ್ಸನ್ ಮಾತಾಡಬೇಕು ಅಂತಂದರೆ, ಯಾವ ತಂಡ ಸ್ಪಿನ್ ಬೌಲಿಂಗ್ ಚೆನ್ನಾಗಿ ಆಡುತ್ತೋ ಅವ್ರು ಗೆಲ್ಲೋ ಚಾನ್ಸಸ್ ಜಾಸ್ತಿ ಇದೆ. ಬಟ್ ನಾವು ಡೀಪ್ ನಮಗೆ ನಮ್ಗೆ ಬೇಕು ಇಂಡಿಯಾ ಗೆಲ್ಲಬೇಕಂತ ನಮ್ಗೆ ಆಸೆ ಇದೆ. ಬಟ್ ಓವರಾಲ್ ನಾವು ಸ್ಟಡಿ ಮಾಡಿದರೆ ಯಾರು ಯಾವ ಟೀಮು ಬ್ಯಾಟಿಂಗು ಸ್ಪಿನ್ನಿಗೆ ಚೆನ್ನಾಗಿ ಅಡಾಪ್ಟ್ ಆಗಿ ಸ್ಕೋರ್ ಮಾಡ್ತಾರೋ ಅವ್ರಿಗೆ ಗೆಲ್ಲೋ ಚಾನ್ಸಸ್ ಜಾಸ್ತಿ.
ಆಮೇಲೆ ಇಂಥ ಕಂಡೀಷನ್ನಲ್ಲೂ ಕೆಲವೊಮ್ಮೆ ವೆದರ್ ಕಂಡೀಷನ್ ಕಾರಣನೋ ಅಥವಾ ಪ್ರೆಷರೋ ಗೊತ್ತಿಲ್ಲ, ಫೀಲ್ಡಿಂಗ್ ಮೇಲೆ ಎಫೆಕ್ಟ್ ಆಗ್ತಿರುತ್ತೆ.
ಹ್ಞೂ ಹ್ಞೂ
ಕ್ಯಾಚ್ ಡ್ರಾಪ್ ಆಗಿರ್ಬೋದು, ಬೌಂಡ್ರಿ ಬಿಟ್ಕೊಡ್ಬೋದು, ಫೀಲ್ಡಿಂಗ್ ಯಾವ ಥರ ಇದ್ದರೆ?
ನಾರ್ಮಲಿ ಏನಾಗುತ್ತೆ, ಮಳೆ ಬಂದು ಹೋದ್ಮೇಲೆ ಸೂಪರ್ ಸಾಪರ್ ಗ್ರೌಂಡ್ ಕ್ಲೀನ್ ಮಾಡುತ್ತೆ, ಅದೆಲ್ಲ ಹೀರ್ಕೊಳ್ಳುತ್ತೆ ನೀರು. ಒಂದೊಂದ್ಸರಿ ಬಾಲ್ ಸಾ ವೆಟ್ ಆಗುತ್ತೆ, ಬೌಲರ್ಗೆ ಸ್ಪಿನ್ನರಿಗೆ ಗ್ರಿಪ್ ಸಿಗಲ್ಲ. ನಾವೆಲ್ಲ ಟಿ ವಿಯಲ್ಲಿ ನೋಡುವಾಗ ನಾವು ಹೇಳ್ ಹೇಳ್ತೇವೆ ಏನಿದು ಈಸಿ ಫುಲ್ ಟಾಸ್ ಆಗ್ತಾಯಿದ್ದಾರೆ, ಹಾಫ್ ವಾಲಿ ಆಗ್ತಾಯಿದ್ದಾರೆ ಅಂತ. ಬಟ್ ಯಾವ ಬೌಲರು ಬೇಕಂತ ಶಾರ್ಟ್ ಬಾಲು ವೈಟ್ ಬಾಲ್ ಹಾಕಲ್ಲ, ಒಂದೊಂದ್ಸಲಿ ಗ್ರಿಪ್ ಸಿಗಲ್ಲ. ಎಷ್ಟೊಂದು ಪ್ಲೇಯರ್ಸಿಗೆ ಚಾಲೆಂಜ್ ಇರುತ್ತೆ. ಅಂದರೆ ಓಡುವಾಗ ನೀವು ನೋಡಿರ್ಬೋದು, ಬ್ರಷ್ ತೊಗೊಂಡು ನೇಲ್ಸ್ ಕ್ಲೀನ್ ಮಾಡ್ತಾ ಇರ್ತಾರೆ. ಸೊ ಪ್ರಾಕ್ಟಿಕಲ್ ಚಾಲೆಂಜಸ್ ಇದೆ. ಸೊ ಬಟ್ who all ಯಾರು ಇದೆಲ್ಲ ದಾಟಿ ಅವತ್ತಿಂದ ಆಪ್ಟಿಮಮ್ ಪರ್ಫಾರ್ಮೆನ್ಸ್ ಕೊಡ್ತಾರೋ ಆ ಟೀಮೇ ಗೆಲ್ಲುತ್ತೆ.
ಓಕೆ, ಇಷ್ಟೆಲ್ಲ ಆದಮೇಲೆ ಕೊನೆಗೂ ಒಂದು ಎಲ್ಲರಲ್ಲೂ ಉಳಿಯುವಂಥ ಒಂದು ಕುತೂಹಲ ಏನಂತಂದರೆ, ಯಾಕೆಂದರೆ ಲಾಸ್ಟ್ ಏಷ್ಯಾ ಕಪ್ಪಲ್ಲಿ ನಡೆದಂತಹ ಘಟನೆಯನ್ನು ನೋಡೋದಾದರೆ, ಈ ಪಂದ್ಯದ ಟಾಸ್ ಆಗುವಾಗ ಇಬ್ಬರು ನಾಯಕರು ಕೈ ಕುಲುಕ್ತಾರ ಅನ್ನೋ ಒಂದು ಕುತೂಹಲ ಉಳ್ಕೊಳ್ಳುತ್ತೆ.
ಹಾಂ ಹ್ಞೂ ಹ್ಞೂ ಓಕೆ ಹ್ಞೂ ಹ್ಞೂ
ನೀವೇನು ಹೇಳ್ತೀರಾ?
ಅಂದರೆ ನೀವು ಕೇಳ್ತಾ ಇರೋದು ಹ್ಯಾಂಡ್ ಶೇಕ್ ಬಗ್ಗೆ.
Yes, handshake.
Hand shake ನೋಡಿ, ನಾನು ಕ್ರಿಕೆಟ್ ಫಾಲೋವರ್, ನಾನು ಕ್ರಿಕೆಟ್ ಫ್ಯಾನು. ಈಗ ಎಲ್ಲರ ಥರ ನನಗೂ ಕುತೂಹಲ ಇದೆ. ಸೊ ನಾವು ಟಾಸ್ ಟೈಮಲ್ಲೇ ನಾನು ಟಿ ವಿ ಆನ್ ಮಾಡಿ ನೋಡ್ಬೇಕು ಏನಾಗುತ್ತೆ ಅಂತ. I am also eager eagerly waiting to see.
Okay, ಧನ್ಯವಾದ ಅಭಿಜಿತ್ ಅವರೇ. ಇಷ್ಟೊತ್ತು ನಮ್ಮ ಸ್ಟುಡಿಯೋದಲ್ಲಿದ್ದು ಭಾರತ ಮತ್ತು ಪಾಕಿಸ್ತಾನ ಪಂದ್ಯದ ಒಂದು ಪೂರ್ವಾವಲೋಕನವನ್ನು ಮಾಡಿಕೊಟ್ಟಿದ್ದೀರಿ. ಬಹಳಷ್ಟು ಮಾಹಿತಿಯನ್ನು ನಮ್ಮ ವೀಕ್ಷಕರಿಗೆ ನೀಡಿದ್ದೀರಿ. ಅದಕ್ಕಾಗಿ ತಮಗೆ ಬಹಳ ಧನ್ಯವಾದಗಳು.
Thank you Girish ಅವರೇ, thank you Prajavani.
ವೀಕ್ಷಕರೇ, ಇಂತಹದೇ ಒಂದಷ್ಟು ಆಸಕ್ತಿಕರವಾದ ಸಂಗತಿಗಳ ಬಗ್ಗೆ ವಿಡಿಯೋಗಳನ್ನು ನೋಡಲು Prajavani ಡಾಟ್ ನೆಟ್ ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.